Hi friends, Prabha Paro ರೆಸಿಪಿಗೆ ಸ್ವಾಗತ. ಬನ್ನಿ ಇವತ್ತು ತೆಂಗಿನಕಾಯಿ ಮತ್ತು ಹೆಸರುಬೇಳೆ ಹಾಕ್ಬಿಟ್ಟು ಒಂದು ಸ್ವೀಟ್ ಮಾಡೋಣ. ನಾನು ಒಂದು ದೊಡ್ಡ ತೆಂಗಿನಕಾಯಿನ ತುರಿದು ತೊಗೊಂಡಿದ್ದೀನಿ. 190 ಗ್ರಾಮ್ ಅಷ್ಟಿದೆ ಇದು. ಇದಕ್ಕೆ 50 ಗ್ರಾಮ್ ಅಷ್ಟು ಹೆಸರುಬೇಳೆ ತಗೊಳ್ತಾ ಇದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಒಂದು ಬಟ್ಟೆಲಿ ಒರೆಸ್ಕೊಂಡು ಬರ್ತೀನಿ, ಯಾಕಂದರೆ ನೀರು ಹಾಕ್ಬಿಟ್ರೆ ಮತ್ತೆ ನಮಗೆ ಡ್ರೈ ರೋಸ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಇದನ್ನು ಒಂದು ಬಟ್ಟೆನಲ್ಲಿ ಒರೆಸ್ಕೊಂಡ್ ಬರ್ತೀನಿ. ಇವ್ರು ಏನೇನೋ ಪೌಡ್ರ್ ಎಲ್ಲ ಹಾಕಿರ್ತಾರಲ್ವ, ಅದಕ್ಕೆ ಒಂದು ಬಟ್ಟೆ ಮೇಲೆ ಹಾಕೊಂಡಿದ್ದೀನಿ. ಚೆನ್ನಾಗಿ ಒರೆಸ್ಕೊಂಡ್ಬಿಡ್ತೀನಿ ನಾನು. ಈಗ ಇದನ್ನ ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಗುಮ್ ಅಂತ ಹುರ್ಕೊಳ್ಳೋಣ ಇದನ್ನ. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ.
ಈಗ ಈ ಬೇಳೆನ ಒಂದು ಚಿಕ್ಕ ಜಾರಲ್ಲಿ ತೊಗೊಂಡು ಡ್ರೈ ಆಗಿ ಪುಡಿ ಮಾಡ್ಕೊಳ್ಳೋಣ. ಈಗ ಇನ್ನೊಂದು ಜಾರ್ ತೊಗೊಂಡು ಇಲ್ಲಿ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀವಲ್ಲ, ಈ ತೆಂಗಿನಕಾಯಿನೆಲ್ಲ ಹಾಕೋಬೇಕು.
ಇದು 190 ಗ್ರಾಮ್ ಇದೆ ಅಲ್ವಾ, ಈಗ ನಾನು 100 ಗ್ರಾಮ್ ಅಷ್ಟು ಬೆಲ್ಲ ತಗೊಳ್ತೀನಿ. ಈಗ 100 ಗ್ರಾಮ್ ಅಷ್ಟು ಬೆಲ್ಲದ ಪುಡಿ ತಗೊಂಡಿದ್ದೀನಿ ನಾನು. ಈ ಪುಡಿನ ಹಾಕೊಳ್ಳೋಣ, ಹೆಸರುಬೇಳೆ ಪುಡಿನ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ. ಒಂದು ಕಾಫಿ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರು ತಗೊಂಡಿದ್ದೀನಿ. ಈ ಥರ ಹಾಕಿದ್ದನ್ನ ಗ್ರೈಂಡ್ ಮಾಡ್ಕೊಂಬರೋಣ. ಒಂದೇ ಒಂದು ಏಲಕ್ಕಿ ಹಾಕ್ತಾ ಇದ್ದೀನಿ ನಾನು. ಇದನ್ನ ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಚೆನ್ನಾಗಿ ಪಾತ್ರೆ ಕಾದಿದೆ, ತುಪ್ಪ ಹಾಕ್ತಾ ಇದ್ದೀನಿ ನಾನು. ಸ್ಟವ್ ಆಫ್ ಮಾಡ್ಬಿಡ್ತೀನಿ, ತುಂಬ ಕಾದ್ಬಿಟ್ಟಿದೆ.
ಈಗ ನಿಮ್ಗೆ ಯಾವ ಬೇಕೋ ಅದು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಡ್ರೈ ಫ್ರೂಟ್ಸ್ ಎಲ್ಲ ಬ್ರೌನ್ ಆದಮೇಲೆ ತೆಗಿತಾ ಇದ್ದೀನಿ. ಈಗ ಇದೇ ತುಪ್ಪಕ್ಕೆ ಮಿಕ್ಸಿ ಮಾಡಿ ಇಟ್ಕೊಂಡಿರುವಂಥ ಮಿಶ್ರಣನ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ಲೇಮು ಸಿಮ್ಮಲ್ಲಿರಲಿ. ಹಸಿ ವಾಸನೆ ಎಲ್ಲ ಹೋಗಿ ತಳ ಬಿಡೋವರೆಗೂ ಫ್ರೈ ಮಾಡಬೇಕು.
ಕೊಬ್ಬರಿ ಮಿಠಾಯಿ ಥರ ಇರುತ್ತೆ ಅದನ್ನು, ಸೀದೋದ್ರೆ ಏನಾಗಲ್ಲ, ಅದು ಕಪ್ಪು ಕಪ್ಪಗಿರುತ್ತೆ ಅಷ್ಟೆ. ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಬೇಯಿಸ್ಕೊಳ್ಳಿ. ಅದೇ ತಳ ಬಿಡ್ತಾ ಇದ್ದೀನಿ. ನೀವು ತಳ ಬಿಡೋಕೆ ಶುರುವಾದರೆ ಆಯ್ತು ಅಂತ. ನಾನು ಹಿಂಗಂದ್ರೆ ಅದೇ ಬರುತ್ತೆ ಫುಲ್ಲು. ಇವಾಗ ಆಯ್ತು ಅಂತ ಲೆಕ್ಕ.
ಈಗ ಹುರಿದಿಟ್ಟಿರೋ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಳ್ಳೋಣ. ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಮನೇಲಿ ಟ್ರೈ ಮಾಡಿ. ಇಂಥದ್ದೇ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you friends.